Akashvani Mysuru.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಭೂಗೋಳಶಾಸ್ತ್ರ ವಿಭಾಗದಲ್ಲಿನ ಅಧ್ಯಯನ ಅವಕಾಶಗಳನ್ನು ಕುರಿತು ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ವೈಪಿ ಚಂದ್ರಶೇಖರ್ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಾಯೋಜಿತ ಬಾನುಲಿ ಸರಣಿ KSOU Muktavani. ಈ ಕಾರ್ಯಕ್ರಮದಲ್ಲಿ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಇರುವಂತಹ ಅಧ್ಯಯನ ಅವಕಾಶಗಳನ್ನು ತಿಳಿಸಿಕೊಡ್ಲಿಕ್ಕೆ ಅಂತ ಹೇಳಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಭೂಗೋಳಶಾಸ್ತ್ರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ YP Chandrashekhar ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ಹೇಳಿ, ಭೂಗೋಳಶಾಸ್ತ್ರವನ್ನು ವಿದ್ಯಾರ್ಥಿಗಳು ಯಾಕೆ ಅಧ್ಯಯನ ಮಾಡಬೇಕು ಅಂತ ನೀವು ತಿಳಿಸ್ತೀರಿ?
ಭೂಗೋಳಶಾಸ್ತ್ರದ ಬಗ್ಗೆ ನಾವು ತಿಳ್ಕೋಬೇಕು ಅಂತಂದರೆ ಅದು ಹುಟ್ಟಿದಂದಿನಿಂದಲೇ ಭೂಗೋಳ ತನ್ನೊಂದಿಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಇಡೀ ಜೀವನ ಈ ಒಂದು ಭೂಗೋಳಶಾಸ್ತ್ರದ ಜೊತೆ ಸಾಕ್ತಿದೆ ಅಂತ ಅಂದರೆ ತಪ್ಪಾಗಲಾರ್ದು. ಯಾಕೆ ಈ ಒಂದು ಭೂಗೋಳಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕು ಅಂತ ಅಂದರೆ, ಪ್ರಸ್ತುತ ಪರಿಸ್ಥಿತಿಯಲ್ಲಿ ಇವತ್ತು ಜಾಗತಿಕ ತಾಪಮಾನ ಅಂತ ಹೇಳ್ಬೋದು, ಹವಾಮಾನ ಬದಲಾವಣೆ ಅಂತ ಹೇಳ್ಬೋದು, ಅಥವಾ ಪ್ರಾಕೃತಿಕ ವಿಕೋಪಗಳಾಗ್ತಾ ಇರುವಂಥದ್ದು ಕಾಣ್ಬೋದು. ಇವೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುವಂಥದ್ದು. ಅದಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಭೂಗೋಳಶಾಸ್ತ್ರ ಅಂದು ಇದ್ದಂತಹ ಭೂಗೋಳಶಾಸ್ತ್ರಕ್ಕಿಂತ ಇಂದಿನ ಭೂಗೋಳಶಾಸ್ತ್ರ ವಿಭಿನ್ನ ಮತ್ತು ವಿಸ್ತಾರತೆಯನ್ನು ಅದು ಹೊಂದಿರುವಂಥದ್ದನ್ನು ಕಾಣ್ತೀವಿ. ಉದಾಹರಣೆಗೆ ಈ ಒಂದು ಜಿಯೋಗ್ರಫಿಕಲ್ ಇನ್ಫಾರ್ಮೇಷನ್ ಸಿಸ್ಟಮ್, ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಅಂತ ಹೇಳ್ತೀವಿ, ಮತ್ತು ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ, ಮತ್ತು ರಿಮೋಟ್ ಸೆನ್ಸಿಂಗನ್ನು ದೂರ ಸಂವೇದಿ ಅಂತ ಹೇಳ್ತೀವಿ. ಆ ದೂರ ಸಂವೇದಿಯ ಬಗ್ಗೆ ಇದು ಹೆಚ್ಚಿನ ಮಾಹಿತಿಯನ್ನು ನಮಗೆ ನೀಡೋದ್ರಿಂದ ಈ ಒಂದು ಭೂಗೋಳಶಾಸ್ತ್ರ ಅಂದಿನಿಂದ ಇಂದಿನವರೆಗೆ ಮುಂದಿನ ದಿನಗಳಲ್ಲಿಯೂ ಕೂಡ ಇದರ ಜ್ಞಾನ ಅನಿವಾರ್ಯ ಆಗಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಭೂಗೋಳಶಾಸ್ತ್ರ ಅಂತಂದರೆ ನಾವು ಸಾಮಾನ್ಯವಾಗಿ ಚಿಕ್ಕದ್ರಲ್ಲಿ ಓದಬೇಕಾದ್ರೆ ಸಮಾಜ ವಿಭಾಗದ ಒಂದು ಪಠ್ಯ ವಿಷಯವಾಗಿತ್ತು. ಹಿಸ್ಟ್ರಿ, ಸಿವಿಕ್ಸು ಮತ್ತು ಜಿಯೋಗ್ರಫಿ ಅನ್ನೋದು ಒಂದು ಭಾಗ ಆಗಿತ್ತು. ಈಗ ಇದನ್ನು ಯಾವ ಮಾನದಂಡದಲ್ಲಿ ವಿಭಾಗಿಸ್ತೀರಿ ಸರ್? ಅಂದರೆ ವಿಜ್ಞಾನ ಅಂತ ಪರಿಗಣಿಸ್ತೀರೋ ಅಥವಾ?
ಸರ್, ಅಂದು ವಿಜ್ಞಾನ ಮತ್ತು ಸಾಮಾಜಿಕ ವಿಜ್ಞಾನ ಅದಕ್ಕಿಂತ ಮುಂಚಿತವಾಗಿ ಪ್ರಾರಂಭದಲ್ಲಿ ಒಂದು ಭೂಗೋಳಶಾಸ್ತ್ರ ಅನ್ನುವಂಥದ್ದು ಕೇವಲ ಹೊಸದಾದಂತಹ ಈ ಒಂದು ಪ್ರದೇಶಗಳನ್ನು, ಬೆಟ್ಟಗುಡ್ಡಗಳನ್ನು ಪಟ್ಟಿ ಮಾಡುವಂಥದ್ದಾಗಿತ್ತು. ಮತ್ತು ಈ ಒಂದು ಜನರಿಗೆ ಸಂಬಂಧಪಟ್ಟಂತಹ ಈ ಒಂದು ಚಟುವಟಿಕೆಗಳಿಗೆ ಮಾತ್ರ ಸೀಮಿತವಾಗಿತ್ತು.
ಪ್ರಸ್ತುತದಲ್ಲಿ ಇದರ ತಂತ್ರಜ್ಞಾನವನ್ನು ಹೆಚ್ಚಾಗಿ ನಾವು ಬಳಸ್ಕೊಂಡಿರ್ತೇವೆ ಮತ್ತು ಇದನ್ನು ವಿಜ್ಞಾನ ಕಾರ್ಯಕ್ರಮದಲ್ಲಿ ನಾವು ತಂದಿದ್ದೇವೆ. ಯಾಕೆಂತಂದರೆ ಇವತ್ತಿನ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ನಾವು ನೋಡಿದಾಗ ಪ್ರತಿಯೊಂದು ರಂಗದಲ್ಲೂ ಇದು ತಂತ್ರಜ್ಞಾನ ಆಗಿರ್ಬೋದು, ಅಥವಾ ಬಾಹ್ಯಾಕಾಶ ಉಡಾವಣೆ ಆಗುವ ತನಕ ಆಗಿರ್ಬೋದು, ಅಥವಾ ಒಂದು ನಗರಗಳ ವಿಸ್ತರಣೆ ಆಗಿರ್ಬೋದು, ಅಥವಾ ನಗರೀಕರಣ ಅಂತ ನಾವು ಏನು ಕೇಳ್ತೀವಿ, ಅವೆಲ್ಲದರದ ಹಿಂದೆ ಈ ಒಂದು ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆ ಕಂಡುಬರುವಂಥದ್ದು. ಶಿಕ್ಷಣ ಕ್ಷೇತ್ರಗಳಲ್ಲಿ ನಾವು ಬಳಸ್ಕೊಳ್ತಾ ಇದ್ದೀವಿ, ಒಂದು ಸಾರಿಗೆಯಲ್ಲಿ ನಾವು ಬಳಸ್ಕೊಳ್ತಾ ಇದ್ದೇವೆ, ಪ್ರತಿಯೊಂದು ರಂಗದಲ್ಲಿಯೂ ಕೂಡ ನಾವು ಈ ಒಂದು ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ಬಳಸ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಈ ಒಂದು ಭೂಗೋಳಶಾಸ್ತ್ರ ಕೇವಲ ಸಾಮಾಜಿಕ ವಿಜ್ಞಾನವಾಗಿರದೆ, ಅಂದರೆ ಪ್ರಾಯೋಗಿಕವಾಗಿ ನಾವು ತೋರಿಸುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಂಡುಕೊಂಡಿದ್ದೀವಿ. ಏನು ಈ ಥರ ವಿಜ್ಞಾನಗಳು, ಉದಾಹರಣೆಗೆ ಈ ಒಂದು ರಸಾಯನಶಾಸ್ತ್ರ, ಭೌತಶಾಸ್ತ್ರ ಏನು ಪ್ರಾಯೋಗಿಕವಾಗಿ ತಮ್ಮ ಮಾಹಿತಿಯನ್ನು ನೀಡ್ತವೆ ಅಥವಾ ಜ್ಞಾನವನ್ನು ಕೊಡ್ತವೆ, ಅದೇ ರೀತಿಯಲ್ಲಿ ಈ ಒಂದು ಉದಾಹರಣೆಗೆ ನಾವು ಹೇಳೋದಾದ್ರೆ ಈ ಒಂದು ಡಿಜಿಟಲ್ ಕಾರ್ಟೋಗ್ರಫಿ ಅಂತ ನಾವು ಭೂಗೋಳಶಾಸ್ತ್ರದಲ್ಲಿ ಹೇಳ್ತೇವೆ. ಈ ಡಿಜಿಟಲ್ ಕಾರ್ಟೋಗ್ರಫಿ ಅಂತಂತಂದ್ರೆ ನಾವು ಈ ಒಂದು ಕಂಪ್ಯೂಟರ್ಗಳನ್ನು ಬಳಸಿಕೊಂಡು, GPS ಅನ್ನು ಬಳಸಿಕೊಂಡು, ಮತ್ತೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ಬಳಸಿಕೊಂಡು ನಾವು ಇಲ್ಲಿಂದ ಬೇರೊಂದು ಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ಭೌತಿಕ ಚಲನೆ ಇಲ್ಲದೆ ನಾವು ಒಂದು ಪ್ರದೇಶದ ಎಲ್ಲ ರೀತಿಯಾದಂತಹ ಮಾಹಿತಿ, ಅದು ಸಂಪನ್ಮೂಲ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಸಾರಿಗೆಗೆ ಸಂಬಂಧಪಟ್ಟಂತದ್ದಾಗಿರ್ಬೋದು, ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಈ ಒಂದು ಭೂಗೋಳಶಾಸ್ತ್ರ ಒಂದು ವೈಜ್ಞಾನಿಕವಾದಂತಹ ವಿಶ್ಲೇಷಣೆಯನ್ನು ಕೊಡುವುದರ ಮೂಲಕ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ವಿಜ್ಞಾನ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಬಹುಶಃ ಭಾರತದಂತಹ ದೇಶದಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನ ಅಭಿವೃದ್ಧಿ ಹೊಂದಿದ ಹಾಗೆ ಭೂಗೋಳಶಾಸ್ತ್ರ ವಿಜ್ಞಾನಕ್ಕೆ ಹೇಗೆ ಸಂಬಂಧಿಸಿದೆ ಅನ್ನೋದು ಅರಿವಾಗ್ತಾ ಬಂದಿದೆ ಹೆಚ್ಚಿನ ಅಂಶದಲ್ಲಿ.
ಖಂಡಿತ ಸರ್, ಯಾಕೆಂದರೆ ಎಲ್ಲ ಕಾಲದಲ್ಲಿ ಎಲ್ಲ ಸಮಯದಲ್ಲಿಯೂ ಕೂಡ ನಾವು ಬಾಹ್ಯಾಕಾಶ ಉಡಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಅದಕ್ಕೆ ಯಾವುದೋ ಒಂದು ವೈಪರೀತ್ಯ ಕಾರಣ ಇದೆ ಅಥವಾ ಒಂದು ಭೌಗೋಳಿಕ ಕಾರಣ ಇದೆ ಅಂತನ್ನೋದನ್ನು ನಾವು ತಿಳ್ಕೋಬೇಕು. ಉದಾಹರಣೆಗೆ ಒಂದು ವಿಮಾನಯಾನ ದೆಹಲಿಯಿಂದ ಕರ್ನಾಟಕಕ್ಕೆ ಬರಬೇಕು ಅಂತಂದರೆ ಯಾವುದೋ ಒಂದು ಸಮಯದಲ್ಲಿ ವ್ಯತಿರಿಕ್ತ ಅಥವಾ ವ್ಯತ್ಯಾಸ ಆಗಿದೆ ಅಂತಂದರೆ ಅದು ಭೌಗೋಳಿಕ ಕಾರಣ ಅನ್ನೋದು. ಯಾಕೆಂದರೆ ಹಿಮ ಆಗಿರ್ಬೋದು, ಮಂಜು ಆಗಿರ್ಬೋದು, ಅಥವಾ ಮಳೆ ಆಗಿರ್ಬೋದು, ಇವೆಲ್ಲವೂ ಕೂಡ ಅಂದರೆ ಯಾಕಲ್ಲಿ ಮಳೆ ಆಗ್ತಾ ಇದೆ, ಯಾಕಲ್ಲಿ ಹಿಮ ಇದೆ, ಎಷ್ಟು ಪ್ರಮಾಣದಲ್ಲಿ ಇದೆ, ಎಷ್ಟು ಸಮಯವನ್ನು ತೆಗೆದುಕೊಳ್ತದೆ ಅನ್ನುವಂಥದ್ದೆಲ್ಲವನ್ನೂ ಕೂಡ ನಾವು ಇಂಟರ್ಪ್ರಿಟೇಷನ್ ಅನ್ನು ನಾವು ಮಾಡ್ತೀವಿ. ಸೊ ಆದ್ರಿಂದ ಈ ಒಂದು ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ
ಹೊಂದಿದೆ. ಸರ್, ಈಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಭೂಗೋಳಶಾಸ್ತ್ರ ಅಂದರೆ ಜಿಯೋಗ್ರಫಿ ಸೆಕ್ಷನ್ನು ಪ್ರಾರಂಭ ಯಾವಾಗಾಯಿತು ಸರ್?
ಸರ್, ಇದು 2011ರಲ್ಲಿ ಮೊದಲಿಗೆ ಈ ಒಂದು ಸ್ನಾತಕೋತ್ತರ MSc ಕಾರ್ಯಕ್ರಮವನ್ನು ನಾವು ಅಳವಡಿಸಿಕೊಂಡು, ನಂತರ 2012-13ನೇ ಶೈಕ್ಷಣಿಕ ಸಾಲಿನಲ್ಲಿ BA ಕಾರ್ಯಕ್ರಮವನ್ನು ನಾವು ಇದು ಮಾಡಿಕೊಂಡು, 2019 ಮತ್ತು 20ನೇ ಶೈಕ್ಷಣಿಕ ವರ್ಷದಲ್ಲಿ PhD ಕಾರ್ಯಕ್ರಮಗಳನ್ನು ನಾವು ತಿಳ್ಕೊಂಡು, ಈ BA ಕಾರ್ಯಕ್ರಮದಲ್ಲಿ ಒಂದು ಐಚ್ಛಿಕ ವಿಷಯವಾಗಿ ಅಲ್ಲಿ ಭೂಗೋಳಶಾಸ್ತ್ರವನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಇಲ್ಲಿ ಮೊದಲಿಗೆ ಈ ಒಂದು ಅನುಕೂಲವಾಗುವಂತಹ ಒಂದು ದೃಷ್ಟಿಯಿಂದ ಭೂಗೋಳಶಾಸ್ತ್ರವನ್ನು ಪರಿಚಯ ಮಾಡಿಕೊಳ್ಳದೇ ಇರುವಂತಹ ವ್ಯಕ್ತಿಗಳಿಗೆ ಅಥವಾ ಈ ಒಂದು 10+2 ಆಗಿರುವಂಥವ್ರಿಗೆ ನಾವು BA ಕಾರ್ಯಕ್ರಮದಲ್ಲಿ ಪ್ರವೇಶಾತಿಯನ್ನು ಪಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಅಲ್ಲಿ ಒಂದು ಭೂಗೋಳಶಾಸ್ತ್ರ ಒಂದು ಐಚ್ಛಿಕ ವಿಷಯವಾಗಿ ಇದೆ. ಅಲ್ಲಿ ಮೊದಲಿಗೆ ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರವನ್ನು ನಾವು ಇಟ್ಟಿದ್ದೀವಿ ಮೊದಲನೇ ವರ್ಷದಲ್ಲಿ. ಯಾಕೆಂತಂದ್ರೆ ಇಲ್ಲಿ ಭೂಗೋಳಶಾಸ್ತ್ರ ಮೂರು ಭಾಗಗಳಾಗಿ ನಾವು ಇಟ್ಕೊಳ್ತೇವೆ. ಒಂದು ಪ್ರಾಕೃತಿಕ ಭೂಗೋಳಶಾಸ್ತ್ರ, ಇನ್ನೊಂದು ಮಾನವ ಭೂಗೋಳಶಾಸ್ತ್ರ ಮತ್ತು ಇನ್ನೊಂದು ಪ್ರಾದೇಶಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೇವೆ. ಈ ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂತಂದ್ರೆ ಪ್ರತಿಯೊಂದು ಈ ವಾಯುಗುಣ ಆಗಿರ್ಬೋದು, ಸಸ್ಯವರ್ಗ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಅಥವಾ ಈ ಒಂದು ವಾಯುಮಂಡಲ, ಜಲಗೋಳ ಎಲ್ಲವನ್ನು ಒಳಗೊಂಡಂತೆ ಇರುತ್ತೆ. ಕೇವಲ ಈ ಒಂದು ವಾಯುಮಂಡಲದ ಬಗ್ಗೆ ಅಭ್ಯಾಸ ಮಾಡುವಂಥದ್ದಲ್ಲ, ಅಥವಾ ಅದರ ಪದರಗಳನ್ನು ಅಭ್ಯಾಸ ಮಾಡುವಂಥದ್ದಲ್ಲ, ಅಥವಾ ಅಲ್ಲಿರುವಂತಹ ಸಂಯೋಜನೆಯನ್ನು ಅಭ್ಯಾಸ ಮಾಡುವಂಥದ್ದಲ್ಲ. ಇವನ್ನು ಭೂಮಿಯನ್ನು ಆವರಿಸಿರುವಂತಹ ವಿಶಾಲವಾದಂತಹ ಈ ಒಂದು ಜಲರಾಶಿಯ ಬಗ್ಗೆ ಹೇಳ್ತೀವಿ, ಸಾಗರ ವಿಜ್ಞಾನ ಅಂತ ಹೇಳ್ತೀವಿ. ಅಲ್ಲಿ ಏನೇನು ಅಲೆಗಳಾಗಿರ್ಬೋದು, ಪ್ರವಾಹಗಳಾಗಿರ್ಬೋದು, ಪ್ರತಿಯೊಂದು ಅಂಶಗಳನ್ನು, ಉಷ್ಣತೆ ಆಗಿರ್ಬೋದು, ಮತ್ತೆ ಒತ್ತಡ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಅಭ್ಯಾಸವನ್ನು ಮಾಡ್ತೇವೆ.
ಹೌದು, ನೈಸರ್ಗಿಕವಾಗಿ ಏನೇನು ಇರುತ್ತೆ ಎಲ್ಲದ್ರ ಬಗ್ಗೆನೂ ಅಧ್ಯಯನ ಇರುತ್ತೆ.
ಖಂಡಿತವಾಗಿ ಕೇವಲ ಒಂದು ಅಭ್ಯಾಸ ಮಾಡದೆ ಆ ಸಂಪನ್ಮೂಲ ಯಾವುದಕ್ಕೆ ಅನುಕೂಲ ಆಗಿದೆ, ಆ ಸಂಪನ್ಮೂಲದಿಂದ ಏನೆಲ್ಲ ಆರ್ಥಿಕ ಚಟುವಟಿಕೆಗಳನ್ನು ನಾವು ಮಾಡ್ಕೋಬೋದು ಅನ್ನೋದನ್ನು ಸಂಪೂರ್ಣವಾದಂತಹ ಜ್ಞಾನವನ್ನು ಕೊಡ್ತೇವೆ. ಈಗ ವಾಯುಮಂಡಲವನ್ನು ನಾವು ತೆಗೆದುಕೊಂಡಾಗ ಗೊತ್ತು ನಮಗೆ, ಈ ಒಂದು ಪರಿವರ್ತನಾ ಮಂಡಲ ಆಗಿರ್ಬೋದು, ಆಹ್ಯಾನ ಮಂಡಲ ಆಗಿರ್ಬೋದು, ಬಾಹ್ಯ ಮಂಡಲ ಆಗಿರ್ಬೋದು, ಅಥವಾ ಈ ಒಂದು ವಾಯುರಾಶಿ ಅಥವಾ ವಾಯುಮಂಡಲದಲ್ಲಿರುವಂತಹ ಈ ಒಂದು ಸಂಯೋಜನೆ ಹೇಗಾಗಿದೆ ಅದ್ರ ಬಗ್ಗೆ ನಮ್ಮ ಖಂಡಿತವಾಗಿಯೂ ಕೂಡ ಇದು ತಿಳಿಸುತ್ತೆ.
ಹೌದು.
ಆದ್ದರಿಂದ ಪ್ರಥಮ BA ವಿದ್ಯಾರ್ಥಿಗಳಿಗೆ ನಾವು ಇದನ್ನು ಇಟ್ಕೊಂಡಿದ್ದೀವಿ. ಎರಡನೇ BA ವಿದ್ಯಾರ್ಥಿಗಳಿಗೆ ನಾವು ಮಾನವ ಭೂಗೋಳಶಾಸ್ತ್ರ ಅಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಮಾನವ ಮತ್ತು ಅವನ ಚಟುವಟಿಕೆಗಳು, ಆರ್ಥಿಕ ಚಟುವಟಿಕೆಗಳು ಅಂತ ಹೇಳ್ತೇವಲ್ಲ, ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ ಅವೆಲ್ಲವನ್ನು ಕೂಡ ಇಲ್ಲಿ ನಾವು ತಿಳಿಸ್ಕೊಳ್ತೇವೆ. ಮತ್ತೆ ಅಂತಿಮ BAಗೆ ಬಂದಂಥ ಸಂದರ್ಭದಲ್ಲಿ ಪ್ರಪಂಚದ ಆರ್ಥಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೇವೆ ಮತ್ತು ಪ್ರಾದೇಶಿಕ ಭೂಗೋಳಶಾಸ್ತ್ರ ಅಂತ ಭಾರತದ ಪ್ರಾದೇಶಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಅದನ್ನು ಇಲ್ಲಿ ನಾವು ಹೌದು, ನಾವು ರಾಜ್ಯಗಳು ಜಿಲ್ಲೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಇರುವಂತಹ ಸಂಪನ್ನ ಚಟುವಟಿಕೆಗಳ ಬಗ್ಗೆ.
ಅಂದರೆ ನಮ್ಮ ರಾಜ್ಯಗಳು, ಜಿಲ್ಲೆಗಳು, ಚಟುವಟಿಕೆಗಳ ಬಗ್ಗೆ.
ಈಗ ಎರಡನೇ ಕ್ಲಾಸು ಮೂರನೇ ಕ್ಲಾಸು ವಿದ್ಯಾರ್ಥಿಗಳು ಕೂಡ ಎಷ್ಟು ದೇಶದಲ್ಲಿ ಎಷ್ಟು ರಾಜ್ಯಗಳಿದಾವೆ, ಎಷ್ಟು ಜಿಲ್ಲೆಗಳಿದಾವೆ ಅಂತ ಹೇಳ್ಬಿಡ್ತಾರೆ.
ಹೌದು ಹೌದು.
ಅದಲ್ಲ, ಅದು ಪ್ರಸ್ತುತ ಭೂಗೋಳ ಒಂದು ವೈಜ್ಞಾನಿಕವಾದಂತಹ ಈ ಒಂದು ಅಂಕಿ ಅಂಶಗಳ ಆಧಾರಿತವಾಗಿ ನಾವು ಯಾವುದೇ ರೀತಿಯಾದಂತಹ ಈ ಒಂದು ಅಂದರೆ ಸತ್ಯಾಂಶಕ್ಕೆ ಹತ್ತಿರವಾದಂತಹ ಅಂಶಗಳನ್ನು ನಾವು ತೆಗೆದುಕೊಂಡು ಇಲ್ಲಿ ವಿಸ್ತರಣೆಯನ್ನು ಮಾಡ್ತೇವೆ.
ಆಧಾರ. ಹ್ಮ್ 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 ಹ್ಮ್
ಅದಷ್ಟೇ ಅಲ್ಲದೆ ಕೇವಲ ಜ್ಞಾನವನ್ನು ಪಡೆದುಕೊಳ್ಳೋದಲ್ಲದೆ ಯೋಜನೆಯನ್ನು ರೂಪಿಸುವಂಥದ್ದು. ಈ ಒಂದು ಪ್ರಸ್ತುತದಲ್ಲಿ ಈ ಒಂದು ಜ್ಞಾನ ಏನಕ್ಕೆ ಬೇಕಾಗಿದೆ ಅಂತಂದರೆ, ಪದವಿಗಳ ಜ್ಞಾನ ಏಕೆ ಬೇಕಾಗಿದ್ರೆ ಕೇವಲ ಡಿಗ್ರಿಗಳನ್ನು ಪಡ್ಕೊಳ್ಳೋದಕ್ಕೆ ಅಥವಾ ಸರ್ಟಿಫಿಕೇಟ್ ಪಡ್ಕೊಳ್ಳೋದಕ್ಕಲ್ಲ, ನಾವು ಆ ಜ್ಞಾನವನ್ನು ಬಳಸಿಕೊಂಡು ಹೇಗೆ ಯೋಜನೆಗಳನ್ನು ನಿರೂಪಿಸಬೇಕು, ಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡ್ಕೋಬೇಕು, ಸಂಪನ್ಮೂಲಗಳ ಬಗ್ಗೆ ಸಂರಕ್ಷಣೆ ಹೇಗೆ ಮಾಡಬೇಕು, ಮತ್ತು ಯಾವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಹಾಕೊಂಡಂತಂದರೆ ಈ ಒಂದು ದೇಶ ಅಥವಾ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದರ ಬಗ್ಗೆ ಹೆಚ್ಚಿನ ಮನವರಿಕೆಯನ್ನು ನಾವು ಮಾಡ್ಕೊಡ್ತೇವೆ.
ಹ್ಮ್ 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 ಮಾಡ್ಕೋಬೇಕು. ಹ್ಮ್ ಹ್ಮ್ ಮಾಡಿಕೊಡುತ್ತೆ. ಇನ್ನು ಪೋಸ್ಟ್ ಗ್ರಾಜ್ಯುಯೇಷನ್ ಅಂದರೆ ಸ್ನಾತಕೋತ್ತರ ಅಧ್ಯಯನ ವಿಭಾಗಕ್ಕೆ ಬಂದರೆ ಏನೆಲ್ಲ ಕಾರ್ಯಕ್ರಮಗಳಿವೆ ಸರ್?
ಇಲ್ಲಿ ನಾವು MSc ಭೂಗೋಳಶಾಸ್ತ್ರ, ಇಲ್ಲಿ BA ಆಗಿರ್ಬೋದು, BA Ed ಅನ್ನುವಂಥದ್ದು, BSc Ed ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ಈ ಒಂದು 4 ವರ್ಷಗಳ ಹಿಂದೆ ಈ ಒಂದು BE ನಲ್ಲಿ ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗ್ ಮತ್ತೆ ಸಿವಿಲ್ ಇಂಜಿನಿಯರಿಂಗ್ ಮಾಡಿದಂಥವ್ರಿಗೂ ಕೂಡ ನಾವು ಅವಕಾಶವನ್ನ ನಾವು ಕೊಡ್ತಾ ಇದ್ದೀವಿ. ಯಾಕೆಂತಂದ್ರೆ ಅವ್ರು ಬಂದು ಕೇಳಿದ್ರು ಅಲ್ಲಿ GPS ಅಳವಡಿಕೆ ಮತ್ತೆ ಸರ್ವೇಯಿಂಗ್ ಅಂತ ಹೇಳ್ತೀವಿ ಅಥವಾ ಟೆಕ್ನಾಲಜಿಯನ್ನ ನಾವು ಬಳಸ್ಕೊಳ್ಳೋದ್ರಿಂದ ಅವರಿಗೂ ಕೂಡ ಅನುಕೂಲ ಆಗ್ಬೋದು ಅನ್ನುವಂತಹ ಒಂದು ದೃಷ್ಟಿಯಿಂದ ಅವರಿಗೂ ಕೂಡ ಪ್ರವೇಶಾತಿಯನ್ನ ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದು ಸೆಮಿಸ್ಟರ್ ಮೋಡ್ನಲ್ಲಿ ಇರುತ್ತೆ ಸರ್. UGC ನಿಯಮಾವಳಿ ಏನಿದೆ ಅದರಂತೆ ನಾವು ಕಾರ್ಯಕ್ರಮವನ್ನು ಮಾಡ್ಕೊಳ್ತೀವಿ. ಒಟ್ಟು ಪೂರ್ಣವಾಗಿ 4 ಸೆಮಿಸ್ಟರ್ 2 ವರ್ಷದಲ್ಲಿ ಅವರು 82 ಕ್ರೆಡಿಟ್ಗಳಿಗೆ ಅವರು ಅಭ್ಯಾಸವನ್ನು ಮಾಡ್ತಾರೆ.
4.
ಮತ್ತೆ ಕೇವಲ ಇಲ್ಲಿ ಪ್ಲಾನಿಂಗ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನದಾದಂತಹದ್ದು ಮತ್ತೆ ಸಂಶೋಧನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಷಯಗಳನ್ನು ನಾವು ಅಲ್ಲಿ ಅಳವಡಿಸ್ಕೊಂಡಿರ್ತೇವೆ. ಯಾಕೆಂತಂದ್ರೆ ಅವರು ಗ್ರಾಜ್ಯುಯೇಟ್ಸ್ ಮುಗಿಸಿದ ನಂತರ ಅಥವಾ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ ನಂತರ ಅವರು ಕೇವಲ ಈ ಒಂದು ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗದೆ ಕೇವಲ ಈ ಒಂದು FDC SDC ಗಳನ್ನಷ್ಟೇ ಬಯಸದೆ ಇನ್ನೂ ಹೆಚ್ಚಿನದಾದಂತಹ ಈ ಒಂದು ಉದ್ಯೋಗಗಳ ಅವಕಾಶವನ್ನ ಕಲ್ಪಿಸಿಕೊಡುವಂತಹ ಒಂದು ದೃಷ್ಟಿಯಿಂದ ನಾವು ಸ್ಕಿಲ್ ಎನ್ಹೆನ್ಸ್ಮೆಂಟ್ ಅಂತ ಒಂದು ಕಾರ್ಯಕ್ರಮಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಅಲ್ಲಿ ಸ್ನಾತಕೋತ್ತರ ಪದವಿನಲ್ಲಿ ಒಂದು ರಿಮೋಟ್ ಸೆನ್ಸಿಂಗ್ ಸಂಬಂಧಪಟ್ಟಂತೆ ದೂರ ಸಂವೇದಿ ವ್ಯವಸ್ಥೆ ಅಂತ ಹೇಳ್ತೀವಿ.
ವ್ಯವಸ್ಥೆ, ಹೌದು.
ಆ ದೂರ ಸಂವೇದಿ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂತಹ ಭೌತಿಕ ಸಂಪರ್ಕವನ್ನು ಹೊಂದದೆ ನಾವು ಈ ಒಂದು ಸ್ಯಾಟಲೈಟ್ ಇಮೇಜಸ್ ಅನ್ನು ತೆಗೆದುಕೊಂಡು ನಾವು ಇರುವಂತಹ ಈ ಒಂದು ಏನು ಹಂಚಿಕೆ ಆಗಿರುವಂತಹ ಸಂಪನ್ಮೂಲಗಳ ಗಾತ್ರವನ್ನು ನಾವು ಇದು ಮಾಡಿಕೊಂಡು ಮತ್ತೆ ಯಾವ ಯಾವ ರೀತಿಯಾದಂತಹ ಸಂಪನ್ಮೂಲಗಳು ಎಲ್ಲಿ ಸಿಗುತ್ತವೆ ಅನ್ನುವುದನ್ನು ತೆಗೆದುಕೊಂಡು ವಿಷಯವನ್ನು ವಿಸ್ತರಿಸುವುದರ ಮೂಲಕ, ಜ್ಞಾನವನ್ನು ಬೇರೊಂದು ಕಡೆಗೆ ಪಸರಿಸುವುದರ ಮೂಲಕ ಈ ರೀತಿಯಾದಂತಹ ಉದ್ಯೋಗಗಳನ್ನು ಇಲ್ಲಿ ಸೃಷ್ಟಿ ಆಗ್ತವೆ ಅಥವಾ ಈ ಸಂಪನ್ಮೂಲಗಳಿದಾವೆ, ಈ ರೀತಿಯಾದಂಥ ಕೈಗಾರಿಕೆಗಳನ್ನು ಇಲ್ಲಿ ನೀವು ಸ್ಥಾಪನೆ ಮಾಡ್ಬೋದು.
ಹ್ಮ್ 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 ಹ್ಮ್.
ಅದಷ್ಟೇ ಅಲ್ಲದೆ ಈ ಒಂದು ಜನಸಂಖ್ಯೆಯ ಮೇಲೆ ಯಾವ ರೀತಿ ಈ ಒಂದು ಕೈಗಾರಿಕೆಗಳು ಪರಿಣಾಮವನ್ನು ಬೀರ್ತವೆ ಅನ್ನುವಂಥದ್ದು ನಾವು ಸಂಪನ್ಮೂಲ ಈ ಒಂದು ದೂರ ಸಂವೇದಿ ವ್ಯವಸ್ಥೆಯ ಮೂಲಕ ನಾವು ಪತ್ತೆ ಹಚ್ಚುತ್ತೆ.
ಉದಾಹರಣೆಗೆ ನಮ್ಮ ಭಾರತೀಯ ಹವಾಮಾನ ವರದಿ ಕೊಡುತ್ತಲ್ಲ, ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್, ಸ್ಯಾಟಲೈಟಿಂದ, ಹೌದು, ಒಂದು ಮಾಡ್ಲಿಕ್ಕೆ ಆಗ್ತದೆ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್. ವೆದರ್ ಕ್ಯಾಸ್ಟನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವೆದರ್ ಕ್ಯಾಸ್ಟನ್ನು ಹೆಚ್ಚಾಗಿ ಇಲ್ಲಿ ಒಂದು ರಿಮೋಟ್ ಸೆನ್ಸಿಂಗ್ನಲ್ಲಿ ನಾವು ಅಳವಡಿಸ್ಕೊಳ್ಳದೆ ಇದ್ರೂ ಕೂಡ
ಯಾವಾಗ ಮಳೆ ಆಗ್ತದೆ, ಯಾವಾಗ ಸೈಕ್ಲೋನ್ ಬರುತ್ತೆ, ಈ ಥರದನ್ನೆಲ್ಲ ಇಂಟರ್ಪ್ರಿಟೇಷನ್ ಮಾಡ್ಬೋದು.
ಅದು ಇಂಟರ್ಪ್ರಿಟೇಷನ್ ಅಂತ ಹೇಳ್ತೇವೆ. ಖಂಡಿತ ಸರ್, ಖಂಡಿತ ಖಂಡಿತ.
ಹ್ಮ್ ಹ್ಮ್
ಅದಷ್ಟೇ ಅಲ್ಲದೆ ನಾವು 4ನೇ ಸೆಮಿಸ್ಟರ್ನಲ್ಲಿ ಭೌಗೋಳಿಕ ಮಾಹಿತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇಲ್ಲಿ ಏನು ಅಂತಂದರೆ ನಾವು ಹಿಂದೆ ಮಕ್ಕಳಿಗೆ ಏನು ಮಾಡ್ತಿದ್ವಿ, ಒಂದು ಹಾಳೆಯನ್ನು ತೆಗೆದುಕೊಂಡು ಪೆನ್ಸಿಲು, ಕಲರ್ ಪೆನ್ಸಿಲನ್ನು ತೆಗೆದುಕೊಂಡು ಇರುವಂಥ ರಾಜ್ಯಗಳ ಬಗ್ಗೆ ನಾವು ತೋರಿಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಈಗ ಏನಾಗಿದೆ ಅಂತಂದರೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯಲ್ಲಿ ಕಂಪ್ಯೂಟರ್ಗಳನ್ನು ಬಳಸ್ಕೊಂಡು ನಾವು ಸ್ಯಾಟಲೈಟನ್ನು ಬಳಸ್ಕೊಂಡು ಅದರ ಇಮೇಜಸನ್ನು ನಾವು ಸಿಸ್ಟಮ್ಗೆ ಹಾಕೊಂಡು ಇಡೀ ಒಂದು ಉದಾಹರಣೆಗೆ ಒಂದು ಮೈಸೂರನ್ನು ನಾವು 5-10 ನಿಮಿಷದಲ್ಲಿ ಯಾವ ಯಾವ ರೀತಿ ಎಲ್ಲೆಲ್ಲಿ ಏನೇನು ಸಂಪನ್ಮೂಲಗಳಿದಾವೆ ಅನ್ನೋದನ್ನು ನಾವು ತಿಳ್ಕೊಬೋದು.
ಹ್ಮ್ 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 ಹ್ಮ್
ಮತ್ತು ಬೇರೊಬ್ಬರಿಗೆ ವಿಷಯಗಳನ್ನು ನಾವು ಕನಿಷ್ಠ ಸಮಯದಲ್ಲಿ ಅವ್ರಿಗೆ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಹೆಚ್ಚಿನದಾಗಿ ಈ ಒಂದು ಪ್ಲ್ಯಾನಿಂಗ್ಗೆ ಸಂಬಂಧಪಟ್ಟಂತೆ ಇದು ಹೆಚ್ಚಿನ ಬಳಕೆ ಆಗ್ತಿದೆ ಅಂತ ಅನ್ನೋದನ್ನ ನಾವು ಹೇಳ್ತೀವಿ. ಮತ್ತು ಇವತ್ತು ಶಿಕ್ಷಣ ಒಂದು ಸ್ಕೂಲ್ನಲ್ಲಿ ನಾವು GPS ಅನ್ನು ಅಳವಡಿಸ್ಕೊಂಡಿದ್ದೇವೆ. ಮತ್ತು ಈ ಒಂದು ವಾಹನಗಳಿಗೆ ನಾವು GPS ಅಳವಡಿಕೆ ಮಾಡ್ಕೊಂಡಿದ್ದೀವಿ.
ಹೌದು
ಮನೆಯಿಂದಲೇ ಅದನ್ನು ನಾವು ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು
ಇದೆಲ್ಲದರ ಹಿಂದೆ ಭೂಗೋಳಶಾಸ್ತ್ರ ಇದೆ ಅಂತ ಹೇಳಲಿಕ್ಕೆ ನಾನು
ಹೌದು. ಈಗ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ರೈಲು ಎಲ್ಲಿ ಬರ್ತಾ ಇದೆ ಅಂತ, ಯಾವ ಸ್ಟೇಷನ್ ಬಿಡ್ತು ಅಂತಾನೂ ಗೊತ್ತಾಗ್ಬಿಡುತ್ತೆ, ಟ್ರ್ಯಾಕ್ ಮಾಡ್ತಾ ಇರ್ತಾರೆ.
ನಾವು ಟ್ರ್ಯಾಕ್ ಮಾಡ್ಬೋದು ಸರ್. ಹೌದು ಸರ್, ಹೌದು. ಇವತ್ತು ನಮ್ಮ ಮೊಬೈಲ್ಗಳನ್ನು ನಾವು ಬಳಸ್ಕೊಳ್ತಾ ಇದ್ದೀವಲ್ಲ ಸರ್, ಇವತ್ತು ಮೊಬೈಲು ಒಂದು ಟೆಕ್ನಾಲಜಿ ಇರ್ಬೋದು.
ಬಳಸ್ಕೊಂಡು.
ಮೊಬೈಲು ಅಲ್ಲಿ ಭೂಗೋಳಶಾಸ್ತ್ರದ ಒಂದು ಪರಿಕಲ್ಪನೆ ಇಲ್ಲದೆ ಅದು ಆಗಿಲ್ಲ ಅನ್ನೋದಕ್ಕೆ ನಾನು ನೇರ ಧೈರ್ಯವಾಗಿ ನಾನು ಹೇಳ್ತೀನಿ.
ವಿದ್ಯುನ್ಮಾನ ವಿಜ್ಞಾನದ ಜೊತೆಗೆ ಹೌದು ಜಿಯೋಗ್ರಫಿನೂ ಇದೆ ಅದರಲ್ಲಿ. ಹೌದು.
ಹೌದು ಸರ್, ಹೌದು. ಈಗ ಉದಾಹರಣೆಗೆ ನೀವು ಒಂದು ಜಿಯೋ ಟ್ಯಾಗ್ ಫೋಟೋ, ಈಗ ನಾನು ಆಕಾಶವಾಣಿನಲ್ಲಿ ಇದ್ದೀನಿ ಅಂತಂತಂದರೆ ನಾನು ಇದೀನೋ ಇಲ್ವೋ ಅಂತ ಅನ್ನೋದನ್ನ ನಮ್ಮ ವೈಸ್ ಚಾನ್ಸಲರ್ಗೆ ನೀವು ಆರಾಮಾಗಿ ಕಳಿಸ್ಬೋದು. ಯಾಕಂದರೆ ಈಗ ತಕ್ಷಣ ಫೋಟೋವನ್ನು ಜಿಯೋ ಟ್ಯಾಗ್ ಮಾಡಿ ಅಲ್ಲಿ ಕಳಿಸಿದ್ರೆ ಈ ವ್ಯಕ್ತಿ ಇಲ್ಲಿದ್ದಾನೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಎಷ್ಟು ಅಕ್ಷಾಂಶದಲ್ಲಿ, ಎಷ್ಟು ರೇಖಾಂಶದಲ್ಲಿ ಇದ್ದಾನೆ ಅಂತ ಅನ್ನೋ ಗೊತ್ತಾಗುತ್ತೆ, ಎಷ್ಟು ಸಮಯದಲ್ಲಿ ಇದ್ದಾನೆ ಅಂತ, ನನ್ನ ಜೊತೆ ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಅದ್ರ ಹಿಂದೆ ಅಂದರೆ ಜಿಯೋ ಟ್ಯಾಗ್ ಅನ್ನುವಂಥದ್ದು ಅಥವಾ ಅಕ್ಷಾಂಶ ರೇಖಾಂಶಗಳ ಜ್ಞಾನ ಎಲ್ಲಿಂದ ಬಂದಿದೆ ಅಂತಂದರೆ because of geography.
ಹೌದು. ಜಿಯೋಗ್ರಫಿಯಿಂದ ಬಂದಿದೆ. ಹೌದು.
ಹೌದು ಸರ್, ಹೌದು.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ KSOU Muktavani ಬಾನುಲಿ ಸರಣಿಗಾಗಿ ಭೂಗೋಳಶಾಸ್ತ್ರ ವಿಭಾಗದಿಂದ ಬಂದು ನಿಮ್ಮ ವಿಭಾಗದ ಬಗ್ಗೆ, ಅಧ್ಯಯನ ಅವಕಾಶಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಂಡಿದ್ದೀರಿ. ಇದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಭೂಗೋಳಶಾಸ್ತ್ರ ವಿಭಾಗದಲ್ಲಿನ ಅಧ್ಯಯನ ಅವಕಾಶಗಳನ್ನು ಕುರಿತು ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾ ವೈಪಿ ಚಂದ್ರಶೇಖರ್ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಕೇಳಿದಿರಿ. ಸಂದರ್ಶಕರು ಎಸ್ ಲಕ್ಷ್ಮೀನಾರಾಯಣ. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಇಂದು ಸಂಜೆ 5:40. KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್,
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.